ಒಂದ್ಸಲ ಕತ್ತೆ ಮತ್ತೆ ಹುಲಿ ಜೋರಾಗಿ ಜಗಳ ಆಡ್ತಿತ್ತು. ಹುಲ್ಲಿನ ಬಣ್ಣ ನೀಲಿ ಅಂತ ಕತ್ತೆ, ಇಲ್ಲ ಅದು ಹಸಿರು ಅಂತ ಹುಲಿ ವಾದನ ಮುಂದುವರಿಸ್ತಿತ್ತು. ಇವುಗಳ ಜಗಳ ತಾರಕಕ್ಕೇರಿದ್ದು ಇಬ್ಬರು ಒಬ್ಬರ ಮಾತನ್ನು ಒಬ್ಬರು ಒಪ್ಪಿಕೊಳ್ಳಲು ತಯಾರಿಲ್ಲ. ಹೋಗ್ಲಿ, ಅವರವರ ಅಭಿಪ್ರಾಯ ಅವರವರಿಗೆ ಎಂದು ಆ ವಿಷಯವನ್ನ ಅಲ್ಲಿಗೆ ಬಿಟ್ಟು ಬಿಡೋಣ ಅಂತ ಅವು ಸುಮ್ಮನಾಗ್ಲಿಲ್ಲ. ಎರಡು ಪ್ರಾಣಿಗಳು ಜೋರಾಗಿ ಜಗಳ ಆಡ್ತಾ ಕಾಡಿನ ರಾಜನಾದ ಸಿಂಹದ ಬಳಿಗೆ ಹೋಗಿ ತಮ್ಮ ವಿವಾದನ ಪರಿಹರಿಸುವಂತೆ ಕೇಳ್ತು. ಕತ್ತೆ ಜೋರಾಗಿ ಕಿರ್ಚುತ್ತಾ, ನೀನೇ ಹೇಳು ಸಿಂಹರಾಜ, ಹುಲ್ಲಿನ ಬಣ್ಣ ನೀಲಿ ಅಲ್ವಾ ಅಂತ ಕೇಳ್ತು. ಹೌದು ಹೌದು, ಹುಲ್ಲಿನ ಬಣ್ಣ ನೀಲಿ ಅಂತ ಸಿಂಹರಾಜ ಹೇಳ್ತು. ಕತ್ತೆ ಅಷ್ಟಕ್ಕೆ ಸುಮ್ಮನಾಗದೆ, ಈ ದಡ್ಡ ಹುಲಿ ಹುಲ್ಲಿನ ಬಣ್ಣ ನೀಲಿ ಅಂತಿದೆ, ನಾನೆಷ್ಟೇ ಹೇಳಿದ್ರು ಕೇಳದೆ ಹುಲ್ಲಿನ ಬಣ್ಣ ಹಸಿರು ಎಂದು ವಾದಿಸ್ತಿದೆ. ಇದರಿಂದ ನನ್ನ ಸಮಯದ ಜೊತೆಗೆ ನನ್ನ ಮನಃಶಾಂತಿಯನ್ನ ಕೂಡ ಅದು ಹಾಳು ಮಾಡಿದೆ. ಈ ದಡ್ಡನಿಗೆ ನೀವು ಶಿಕ್ಷೆಯನ್ನ ಕೊಡ್ಲೇಬೇಕು ಅಂತ ಹೇಳ್ತು. ಸಿಂಹರಾಜ ಹುಲಿಗೆ ಐದು ವರ್ಷಗಳ ಕಾಲ ಮೌನವಾಗಿರಬೇಕೆಂಬ ಶಿಕ್ಷೆಯನ್ನ ವಿಧಿಸಿತು. ಸಿಂಹ ಕೊಟ್ಟ ತೀರ್ಮಾನದಿಂದ ಕತ್ತೆಗೆ ಬಹಳ ಸಂತೋಷ ಆಗಿ ಕುಣಿದು ಕುಪ್ಪಳಿಸ್ತು. ತಾನೇ ಗೆದ್ದೆ ಎಂಬ ಅಹಂಕಾರದಿಂದ ಹುಲಿಯನ್ನ ಕುಹಕ ದೃಷ್ಟಿಯಿಂದ ನೋಡ್ತಾ ಅಲ್ಲಿಂದ ಹೊರಟೋಯ್ತು. ಕತ್ತೆ ಅಲ್ಲಿಂದ ಹೊರಟೋದ್ಮೇಲೆ ಹುಲಿ ಸಿಂಹರಾಜನನ್ನ ಕುರಿತು, ಮಹಾರಾಜ, ಈ ನಿನ್ನ ನಿರ್ಣಯ ಸರಿ ಎಂದ ನಿನಗೆ ಅನ್ಸುತ್ತದಾ? ಹೋಗ್ಲಿ ಬಿಡು, ನೀನು ರಾಜ, ನಿನ್ನ ನಿರ್ಣಯನ ನಾನು ಅಲ್ಲಗಳೆಯೋದಿಲ್ಲ, ಅದನ್ನ ನಾನು ಒಪ್ಪಿಕೊಳ್ತೇನೆ. ಆದ್ರೆ ನನಗೇಕೆ ಈ ಶಿಕ್ಷೆ? ಹುಲ್ಲಿನ ಬಣ್ಣ ಹಸಿರು ಎಂಬುದು ನಿನಗೂ ಚೆನ್ನಾಗಿ ಗೊತ್ತು. ಹಾಗಿದ್ದಾಗಿಯೂ ನೀಲಿ ಎಂಬ ತೀರ್ಮಾನನ ಯಾಕೆ ಕೊಟ್ಟೆ? ಸುಳ್ಳನ್ನ ಹೇಗೆ ಒಪ್ಕೊಂಡೆ? ಅದನ್ನು ಹೇಳು ಅಂತ ಕೇಳ್ತು ಹುಲಿ. ಆಗ ಹುಲ್ಲಿನ ಬಣ್ಣ ಹಸಿರೇ, ಅದು ಎಲ್ಲ ಕಾಲಕ್ಕೂ ಸತ್ಯವೇ ಎಂದಿತು ಸಿಂಹರಾಜ. ನಾನು ನಿನಗೆ ಶಿಕ್ಷೆ ವಿಧಿಸಿದ್ದು ನಿನ್ನಂಥ ಬುದ್ಧಿಶಾಲಿ ಬಲಶಾಲಿ ಪ್ರಾಣಿ ಕತ್ತೆಯಂಥ ಮೂರ್ಖ ಪ್ರಾಣಿಯೊಂದಿಗೆ ವ್ಯರ್ಥವಾಗಿ ಕಾಲಹರಣ ಮಾಡುತ್ತಾ, ವ್ಯರ್ಥವಾಗಿ ವಾದ ಮಾಡುತ್ತಾ ಸಮಯವನ್ನ ಕಳೆದಿದ್ದಕ್ಕೆ. ನಿನ್ನ ಈ ವ್ಯರ್ಥ ಕಾಲಹರಣದಿಂದ ನಿನ್ನ ಸಮಯವನ್ನಲ್ಲದೆ ನನ್ನ ಸಮಯವನ್ನೂ ಕೂಡ ನೀನು ಹಾಳು ಮಾಡಿರುವೆ. ಇನ್ನು ಮುಂದೆ ಮೂರ್ಖರ ಜೊತೆಗೆ ನೀನು ಈ ರೀತಿಯ ವಾದ ಮಾಡಬಾರದೆಂದು ನಿನಗೆ ಇಂಥ ಶಿಕ್ಷೆ ಅಂತ ಸಿಂಹ ಹೇಳ್ತು. ಮನುಷ್ಯರಲ್ಲೂ ಕೂಡ ಇಂಥ ಮೂರ್ಖರು ಇರುತ್ತಾರೆ. ಅಂಥವರೊಡನೆ ಎಂದೂ ವಾದಕ್ಕೆ ಇಳಿಯಬಾರದು. ಅವರಿಗೆ ವಾಸ್ತವದ ಬಗ್ಗೆ ಯಾವ ಕಾಳಜಿಯೂ ಇರೋದಿಲ್ಲ, ಅರಿವೂ ಇರೋದಿಲ್ಲ. ಬೇರೆಯವರಿಂದ ಅದನ್ನು ತಿಳಿದುಕೊಳ್ಳುವ ಪ್ರಯತ್ನವನ್ನು ಅವರು ಎಂದೂ ಮಾಡೋದಿಲ್ಲ. ಅವರು ಭ್ರಮೆಯಲ್ಲೇ ಇದ್ದು ತಾವು ನಂಬಿಕೊಂಡಿದ್ದನ್ನೇ ಸತ್ಯವೆಂದು ನಂಬಿಕೊಂಡು ಅದರೊಟ್ಟಿಗೆ ಮುಂದುವರಿಯುತ್ತಾರೆ. ಅಂಥವರು ಸತ್ಯದ ಬಗ್ಗೆ, ವಾಸ್ತವಿಕತೆಯ ಬಗ್ಗೆ ಯೋಚಿಸಲು ಇಚ್ಛಿಸೋದೇ ಇಲ್ಲ. ಅದು ಅವರಿಗೆ ಬೇಕಾಗಿಯೂ ಇಲ್ಲ. ಅವರ ಅಂಧಾಭಿಮಾನ, ಮೊಂಡುತನ ಅವರನ್ನ ಕುರುಡರನ್ನಾಗಿ ಬಿಟ್ಟಿರುತ್ತದೆ. ಸತ್ಯದ ಯಾವ ಮಾತು ಅವರನ್ನ ಮುಟ್ಟೋದಿಲ್ಲ, ಅದನ್ನ ಒಪ್ಪಿಕೊಳ್ಳೋದೂ ಇಲ್ಲ. ತಮ್ಮ ಮಾತನ್ನ ಸಾಧಿಸಿಕೊಳ್ಳುವ ಹಠವನ್ನ ಬಿಟ್ಟರೆ ಅವರಿಗೆ ಬೇರೇನೂ ಕಾಣೋದಿಲ್ಲ. ಅವರಿಗೆ ಸತ್ಯವನ್ನ ಕಂಡುಕೊಳ್ಳೋದು ಬೇಕಾಗಿಯೂ ಇರೋದಿಲ್ಲ.
ಇಂತಹ ಮೂರ್ಖರ ಜೊತೆಗೆ ಜಾಣರಾದವರು ವಾದಕ್ಕಿಳಿಯದೆ ಅಂಥವರಿಂದ ದೂರವಿರುವುದು ಕ್ಷೇಮ. ಸತ್ಯದ ಪ್ರತಿಪಾದನೆಗೆ ತಾವೇ ಬೇರೆ ದಾರಿಗಳನ್ನು ಕಂಡುಕೊಳ್ಳಬೇಕು. ಅದಕ್ಕೆ ತಿಳಿದವರು ಹೇಳಿರುವುದು ಮೂರ್ಖರ ಜೊತೆ ವಾದಕ್ಕೆ ಇಳಿಯಬಾರದೆಂದು, ಅವರ ಜೊತೆ ಸ್ಪರ್ಧೆ ಮಾಡಬಾರದು, ಅವರಿಂದ ಯಾವುದೇ ನಿರೀಕ್ಷೆಯನ್ನ ಇಟ್ಟುಕೊಳ್ಳಬಾರದು. ಅಂಥವರಿಂದ ಆದಷ್ಟು ದೂರವೇ ಇರುವುದು ಒಳ್ಳೆಯದು. ಇಂತಹ ಜನಗಳ ಸಹವಾಸದಿಂದ ನಮ್ಮ ನೆಮ್ಮದಿಯೇ ಭಂಗ ಆಗುತ್ತದೆ.